ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಇದು ಶೋಭಾ ಭಟ್ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಒಂದು ತಿಂಗಳ ಹಿಂದೆ ಪ್ರಶ್ನೆ ಬಂದಿರುವಂಥದ್ದು. ದುರ್ಯೋಧನನಿಗೆ ಕರ್ಣ ಕುಂತಿ ಸುತ ಎನ್ನುವುದು ಮೊದಲೇ ತಿಳಿದಿತ್ತೆ? ಭೀಷ್ಮನಿಗೂ ತಿಳಿದಿದೆ ಎಂದರೆ ದುರ್ಯೋಧನಿಗೂ ತಿಳಿದಿರಬೇಕಲ್ಲವೇ? ಗುಪ್ತಚರರು ಮಾಹಿತಿ ಕೊಟ್ಟಿರಬೇಕು. ಅದಕ್ಕೆ ಅವನನ್ನು ಅಂಗದೇಶದ ರಾಜನನ್ನಾಗಿ ಮಾಡಿದ ಮತ್ತು ದಾಯಾದಿಗಳ ದ್ವೇಷ ಬಹಳ ಕಟುವಾಗಿರುತ್ತದೆ ಎನ್ನುವುದು ಅವನ ಸ್ವಂತ ಅನುಭವ ಅಂತ ನನ್ನ ಭಾವನೆ. ಹೀಗಾಗಿ ಅದಕ್ಕೆ ಅವನನ್ನು ಬೇಗ ಸೇನಾಧಿಪತಿ ಮಾಡಲು ಸಿದ್ಧನಿಲ್ಲ. ಎಲ್ಲಿಯಾದರೂ ದಾಯಾದಿ ಮೋಹ ಕರ್ಣನನ್ನು ಆವರಿಸಿದರೆ ಅಂತ ಅಂತ ಭಯ ದುರ್ಯೋಧನಿಗೆ. ಈ ಸಂಶಯ ನಿವಾರಿಸಿ ಎಂದು ಬೇಡುತ್ತೇನೆ.
ಅವ್ರು ಚೆನ್ನಾಗಿ ಹೇಳಿದ್ದಾರೆ. ಕರ್ಣ ಕುಂತಿಯ ಮಗ ಅಂತ ದುರ್ಯೋಧನನಿಗೆ ಮೊದಲೇ ಗೊತ್ತಿದ್ರೆ ಅವನು ಇದಕ್ಕಿಂತ ಜಾಸ್ತಿ ಮಾಡ್ತಿದ್ದ.
ಹ್ಮ್
ಅವರು ದುರ್ಯೋಧನನ ವ್ಯಕ್ತಿತ್ವ ಚೆನ್ನಾಗೇ ಹೇಳಿದ್ರು ಅವರು.
ಓಕೆ ಓಕೆ
ಈಗ ಅವನು ಅವನು ಇವರ ಅಂದರೆ ಇವರ ಅಣ್ಣ ಹೌದು ಅಂತಾದರೆ ಅವನು ಬಹಳ ಅದರಲ್ಲಿ ಎಚ್ಚರಿಕೆ ತಗೋತಾ ಇದ್ದ.
ಹ್ಮ್ ಹ್ಮ್
ಕರ್ಣನಿಗಷ್ಟು ಒಳಗಡೆ ಪ್ರವೇಶ ಅವನು ಖಂಡಿತ ಕೊಟ್ಕೋತಾ ಇರಲಿಲ್ಲ, ದುರ್ಯೋಧನ ಖಂಡಿತ ಕೊಡ್ತಾ ಇರಲಿಲ್ಲ.
ಕೊಡ್ತಿರಲಿಲ್ಲ.
ಮತ್ತು ಅವನನ್ನು ಅವಾಯ್ಡ್ ಮಾಡ್ತಿದ್ದ, ಅಥವಾ ಅಲ್ಲೇ ನೀರು ಅಲ್ಲೇ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದ ಅವನು.
ಹ್ಮ್ ಹ್ಮ್
ಆದರೆ ಅವನಿಗೆ ಗೊತ್ತಿತ್ತು ಅಂತ ಮಹಾಭಾರತದಲ್ಲಿ ಕಾಣಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ವಿದುರನಿಗೆ ಗೊತ್ತಿತ್ತು, ಅವರಿಗೆಲ್ಲ ನಂತರ ನಂತರ ಗೊತ್ತಾಗ್ತಾ ಹೋಗಿದ್ದು.
ಹ್ಮ್
ಆ ಭೀಷ್ಮನಿಗೆ ಗೊತ್ತಿತ್ತು ಅನ್ನೋದು ಗೊತ್ತಾಗತ್ತೆ. ಯಾವಾಗ ಗೊತ್ತಾಯಿತು ಯಾರಿಗೆಲ್ಲ ಅನ್ನೋದ್ರ ಕುರಿತು ಅಲ್ಲೇನು ಸಿಗೋದಿಲ್ಲ.
ಹ್ಮ್
ಈಗ ಕೃಷ್ಣ ಹೋಗಿ ಮಾತಾಡ್ತಾನಲ್ಲ, ಕೃಷ್ಣನಿಗೆ ಯಾವಾಗ ಗೊತ್ತಾಯಿತು ಏನು ಎತ್ತ, ದೇವರು ಅವನಿಗೆ ಗೊತ್ತಾಯ್ತು ಅಂತ ಹೇಳೋದಕ್ಕಾಗಲ್ವಲ್ಲ. ಹಾಗೆ ಮಹಾಭಾರತವೂ ಹೇಳೋದಿಲ್ಲ ಅಲ್ಲಿ.
ಹೇಳಲ್ಲ, ಹೌದು.
ಯಾಕೆಂದ್ರೆ ಏನೋ ಒಂದನ್ನು ಅವನು ಕೇಳ್ಕೋತಾನೆ, ಹೇಳ್ತಾನೆ, ಮನುಷ್ಯರ ಥರನೇ ವರ್ತಿಸ್ತಾನೆ.
ಹ್ಮ್ ಹೌದು.
ಹಾಗಾಗಿ ಈ ಮಹಾಭಾರತದ ಇದರಲ್ಲಿ ಏನು ಅಂತ ಕೇಳಿದರೆ ಎಲ್ಲವನ್ನೂ ಹೇಳಿಲ್ಲ ಮಹಾಭಾರತ. ಅಲ್ಲಿಯ ಘಟನೆಗಳನ್ನು ನಾವು ಯುದ್ಧದಲ್ಲೇ ನೋಡ್ತಾ ಹೋದ್ವಲ್ಲ, ಬೇರೆ ವಿಷಯಗಳಲ್ಲೂ ಎಲ್ಲವನ್ನೂ ಈ ಮಹಾಭಾರತ ಪುಸ್ತಕ ಹೇಳಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕೆಲವು ವಿಷಯಕ್ಕೆ ನಮಗೆ ಉತ್ತರ ಸಿಗೋದಿಲ್ಲ. ಭೀಷ್ಮನಿಗೆ ಯಾರು ಹೇಳಿ ಗೊತ್ತಾಗಬೇಕು?
ಹ್ಮ್ ಹ್ಮ್ ಹ್ಮ್
ಈಗ ಅವತ್ತು ಗೊತ್ತಿದ್ದಿದ್ದು ಯಾರಿಗೆ? ಕುಂತಿಗೆ ಮತ್ತು ಕುಂತಿಯ ಜೊತೆಗಿದ್ದ ಒಬ್ಬ ಆಯ, ಅವರಿಬ್ಬರು ಬಿಟ್ಟರೆ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ.
ಹ್ಮ್
ಅದನ್ನು ಬಿಟ್ಟರೆ ಗೊತ್ತಿರೋದು ಸೂರ್ಯನಿಗೆ.
ಹ್ಮ್
ಈ ನರ ಮನುಷ್ಯರಿಗೆ ಯಾರಿಗೂ ಗೊತ್ತೇ ಇಲ್ಲ ಅದು ಹೆಂಗೆ ಹೊರಗೋಯ್ತದು ಅಂತ. ಕುಂತಿ ಉಸಿರೇ ಬಿಟ್ಟಿಲ್ಲ, ಪಾಂಡುವಿಗೂ ಹೇಳಿಲ್ಲ ಅವಳು. ಪಾಂಡವರು ಹುಟ್ಟುವಾಗ ತನಗೆ ಈ ವರ ಇದೆ ಅಂತ ಹೇಳಿದಾಗಲೂ ಕೂಡ ಈ ವರದಿಂದ ಒಂದು ಮಗ ಮೊದಲು ಹುಟ್ಟಿದ್ದ ಅಂತ ಹೇಳಿಲ್ಲ ಅವಳು, ಅವಳು ಹೇಳ್ಕೊಂಡಿಲ್ಲ. ಆದರೆ ಇದು ಭೀಷ್ಮನ ಕಿವಿಗೆ ಹೇಗೆ ಹೋಯ್ತು, ಕೃಷ್ಣನಿಗೆ ಹೇಗೆ ಗೊತ್ತಾಯಿತು ಅನ್ನೋ ಅಂಶ ಗೊತ್ತಾಗೋದಿಲ್ಲ ಅಲ್ಲಿ. ಅಥವಾ ಇದು ವ್ಯಾಸರಿಗೆ ಗೊತ್ತಿತ್ತು, ಇದು ನಾರದರಿಗೆ ಗೊತ್ತಿತ್ತು, ನಾರದರೆ ಹೇಳಿದ್ರು ಅನ್ನುವ ಒಂದು ಮಾತು ಎಲ್ಲೋ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಹೇಳಿರುವ ಸಾಧ್ಯತೆ ನಾರದರಿದ್ದು ಅಂತ ಒಂದು ಗಾ ಬರುತ್ತೆ ಇಲ್ಲಿ.
ಪುರಾಣಗಳಲ್ಲಿ ನೋಡಿದಾಗ ನಾರದರು ಇದೇ ಕೆಲಸಗಳನ್ನು ಬಹಳ ಮಾಡ್ಕೊಂಡ್ ಬರ್ತಾರೆ. ಅವರು ಸುದ್ದಿಯನ್ನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೇಳ್ತಾರೆ, ಉದ್ದೇಶಪೂರ್ವಕ ಹೇಳ್ತಾರೆ. ಎಲ್ಲಿ ಬಿತ್ತಿ ಹೋಗ್ಬೇಕು ಅಲ್ಲಿ ಬಿತ್ತಿ ಹೋಗ್ತಾರೆ ಅವರು. ಅದಾದ್ಮೇಲೆ ಅಲ್ಲೆಲ್ಲೋ ಮರ ಆಗತ್ತೆ ಅದು. ನಾರದರು ಹೇಳಿರುವ ಸಾಧ್ಯತೆಗಳು ಅನ್ನೋದು ಇರತ್ತೆ ಕೃಷ್ಣನಿಗೂ ಭೀಷ್ಮನಿಗೂ.
ಕೃಷ್ಣನಿಗೆ, ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ದುರ್ಯೋಧನನಿಗೆ ಗೊತ್ತಿರುವ ಸಾಧ್ಯತೆ ಇಲ್ಲ. ಧೃತರಾಷ್ಟ್ರ ಅವ್ರು ಹೇಳಿದಾಗ ಚೆನ್ನಾಗಿದೆ ಅದು. ಈ ಸಂಭಾಷಣೆ ಭೀಷ್ಮನ ಭೀಷ್ಮಕರ್ಣರ ಸಂಭಾಷಣೆಯಲ್ಲಿ ನೀನು ಕುಂತಿಯ ಮಗ ಅಂತ ಭೀಷ್ಮ ಹೇಳಿದ್ದು ಬಂದಾಗ ಆ ಹೌದಾ ಅಂತ ಧೃತರಾಷ್ಟ್ರ ಸಂಜಯ ಅದನ್ನು ಹೇಳ್ತಾನಲ್ಲ, ಆಗ ಅವನಲ್ಲೊಂದು ಆಶ್ಚರ್ಯ ಕಾಣಿಸ್ಕೊಳ್ಳಿಲ್ಲ, ಹೀಗಿತ್ತಾ ಅಂತ ಧೃತರಾಷ್ಟ್ರ ಕೇಳೋದಿಲ್ಲ.
ಹ್ಮ್ ಹ್ಮ್
ಅದರರ್ಥ ಅವನಿಗೂ ಎಲ್ಲೋ ಗೊತ್ತಿದ್ದಿರಬಹುದು. ಹಾಗಾಗಿ ಆದರೆ ದುರ್ಯೋಧನನಿಗೆ ಗೊತ್ತಿದ್ದ ಸಾಧ್ಯತೆಗಳು ಬಹಳ ಕಡಿಮೆ ಕಾಣಿಸುತ್ತೆ, ಅವನಿಗೆ ಗೊತ್ತಿಲ್ಲ ಅದನ್ನ. ಮತ್ತೆ ಹಾಗೆ ಇವರುಗಳು ಗುಟ್ಟುಗಳನ್ನ ಸುಮ್ ಸುಮ್ಮನೆ ಬಿಟ್ಕೊಡ್ತಾನೂ ಇರಲಿಲ್ಲ. ಆಗಿನವ್ರಿಗೆ ಬಹಳ ಅಭ್ಯಾಸ ಇತ್ತದು. ಅಂದ್ರೆ ರಹಸ್ಯಗಳನ್ನ ಕಾಪಾಡೋದು ಅನ್ನೋ ವಿಷಯದಲ್ಲಿ ರಾಜ ಮನೆತನಗಳು ರಾಜ ಮನೆತನದವರಿಗೆ ಬಹಳ ದೊಡ್ಡ ಟ್ರೈನಿಂಗ್ ಕೊಡ್ತಾ ಇದ್ರು. ಅಲ್ಲಿ ಮಂತ್ರ ರಕ್ಷಣಾ ಅಂತ ಕರೀತಾರೆ. ಮಂತ್ರ ಅಂದ್ರೆ ರಹಸ್ಯ.
ಹ್ಮ್ ಹ್ಮ್ ಹ್ಮ್
ಆ ಈ ಇಡೀ ಅರ್ಥ ರಾಜನೀತಿಯನ್ನ ನೋಡಿದ್ರೆ ಅದು ಚಾಣಕ್ಯ ಬರೆದಿದ್ದಿರ್ಲಿ, ಬೃಹಸ್ಪತಿದಿರ್ಲಿ, ಶುಕ್ರ ಇರಲಿ, ಭೀಷ್ಮ ಹೇಳೋದಿರ್ಲಿ, ಎಲ್ಲ ವಿದುರ ಹೇಳೋದಿರ್ಲಿ, ರಾಮಾಯಣದಲ್ಲಿ ಸುಮಂತ್ರನೋ ಇನ್ನೊಬ್ರು ಹೇಳೋದಿರ್ಲಿ, ಇಲ್ಲಿ ಎಲ್ಲ ಕಡೆ ಏನು ಅಂತ ಅಂದ್ರೆ ರಾಜನಾಗಬೇಕು, ಮಂತ್ರಿ ಆಗಬೇಕು ಅಂತ ಅಂದ್ರೆ, ಅಧಿಕಾರಿ ಆಗಬೇಕು ಅಂದ್ರೆ ಮೊದಲ ಅರ್ಹತೆ ಏನು ಅಂದ್ರೆ ರಹಸ್ಯ ಕಾಪಾಡಬೇಕು ಅಂತ. ಆ ರಹಸ್ಯವನ್ನ ಕಾಪಾಡೋ ವಿಷಯದಲ್ಲಿ ಅವ್ರಿಗೆ ಟ್ರೈನಿಂಗೇ ಕೊಡ್ತಾ ಇದ್ರು. ಇದು ಇವತ್ತು ಇರತ್ತೆ. ಒಬ್ಬ I A S ಆಫೀಸರೋ, ಒಬ್ಬ ಮಿನಿಸ್ಟ್ರೋ, ಇನ್ನೊಬ್ಬರು ಆ ಮೀಟಿಂಗ್ಗಳಲ್ಲಿ ಏನಾಗಿತ್ತು ಅಂತ ಲೈಫ್ ಲಾಂಗ್ ಹೇಳೋದಿಲ್ಲ ಅದು.
ಕರೆಕ್ಟ್.
ಹಾಗೆ ಅವರುಗಳು ಆ ರಹಸ್ಯಗಳನ್ನು ಚೆನ್ನಾಗಿ ಕಾಪಾಡ್ತಾ ಇದ್ರು. ಇನ್ನೊಂದು ಕಿವಿಗೆ ಸುಖ ಸುಮ್ಮನೆ ಏನನ್ನೂ ಹೇಳ್ತಾ ಇರಲಿಲ್ಲ. ಹಾಗಾಗಿ ದುರ್ಯೋಧನನವರೆಗೆ ಅದು ಹೋಗಿರೋದಿಲ್ಲ. ಒಂದೊಮ್ಮೆ ಹೋಗಿದ್ದಿದ್ರೆ ಇವರು ಹೇಳಿದ್ರಲ್ಲ, ಅದಕ್ಕಾಗಿ ಸೇನಾಧಿಪತ್ಯವನ್ನು ಕೊಡೋದಕ್ಕೆ ತಡ ಮಾಡ್ದ, ಮತ್ತೆ ದೂರದ ಯಾವುದೋ ಅಂಗರಾಜ್ಯಕ್ಕೆ ರಾಜನನ್ನಾಗಿಸಿದ ಅಂತ. ಅಂಗರಾಜ್ಯದ ಸಮಯ ರಾಜನನ್ನಾಗಿಸುವ ಸಮಯದಲ್ಲಿ ಯಾರಿಗೂ ಗೊತ್ತಿಲ್ಲ ಅದು. ಅಂದ್ರೆ ಭೀಷ್ಮನಿಗೂ ಆಗ ಗೊತ್ತಿಲ್ಲ ಅದು, ಕುಂತಿಗೆ ಮಾತ್ರ ಗೊತ್ತಾಗಿದ್ದು. ಹಾಗಾಗಿ ದುರ್ಯೋಧನನಿಗೆ ಗೊತ್ತಾಗುವ ಸಾಧ್ಯತೆಯೇ ಇಲ್ಲ. ಮುಂದೆ ಯುದ್ಧದ ಸಂದರ್ಭದಲ್ಲೂ ದುರ್ಯೋಧನನಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಸೇನಾಧಿಪತ್ಯ ಭೀಷ್ಮನಿಗೆ ಕೊಟ್ಟಿದ್ದಕ್ಕೆ ಕಾರಣವೇ ಬೇರೆ. ಭೀಷ್ಮ ದ್ರೋಣರನ್ನ ಬಿಟ್ಟು ಕರ್ಣನಿಗೆ ಕೊಡೋದಕ್ಕೆ ಬರೋದಿಲ್ಲ ಅಲ್ಲಿ. ಹಾಗಿತ್ತು ಹಲವು ಕಾರಣಕ್ಕೆ.
ಹೈರಾರ್ಕಿ
ಹೈರಾರ್ಕಿ ಇತ್ತು. ಆಮೇಲೆ ಕರ್ಣನ ಮೀರಿಸಿದವರು ಅವರು. ಈಗ ಕರ್ಣನ ಬಗ್ಗೆ ಹೊರಗಡೆ ಒಂದು ಕರ್ಣನನ್ನ ಬಾಹುಬಲಿ ತರ ಚಿತ್ರಣ ಮಾಡ್ಕೊಂಡಿದೀವಲ್ಲ, ನಮಗ್ ಕಾಣಿಸಲ್ಲ ಮಹಾಭಾರತದಲ್ಲಿ. ಪ್ರಾಮಾಣಿಕವಾಗಿ ನಾವ್ಯಾರು ಕರ್ಣದ್ವೇಷಿಗಳಲ್ಲ. ಈಗ ಸರ್ ನಾವು ಹದಿಮೂರು ದಿವಸದ ಯುದ್ಧ ಮಾತಾಡಿದ್ವಲ್ಲ, ಇಲ್ಲಿ ಕರ್ಣ ವಿಜೃಂಭಿಸಿದ್ದು ಎಲ್ಲಿದೆ ಸರ್?
ಹೌದು ಹೌದು.
ಅವನು ಬಂದ ಮೇಲೆ ಹತ್ತನೇ ದಿವಸ ಆದ್ಮೇಲೆ ಬಂದ ಮೇಲೂ ಕಾಣಿಸೋದಿಲ್ಲ ಅಂತ.
ಕಾಣಿಸೋದಿಲ್ಲ.
ಹಾಗಾಗಿ ಭೀಷ್ಮ ದ್ರೋಣರ ಮಟ್ಟ ಅನ್ನೋದು ಕರ್ಣ ಅಲ್ಲ, ಆದ್ರೆ ಆ ಸಾಲು ಹೌದು.
ಹ್ಮ್ ಹ್ಮ್
ಈಗ ಯೋಧರು ಅಂತ ತಗೊಂಡ್ರೆ, ಮಹಾಯೋಧರು ಅಂತ ತಗೊಂಡ್ರೆ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅಶ್ವತ್ಥಾಮ, ದುರ್ಯೋಧನ, ದುಶಾಸನ ಅಂತ ಪಟ್ಟಿಯಲ್ಲಿದ್ದಾನೆ ಅವನು.
ಅದೇ ಅದೇ.
ಅವ್ನು is not first among the equals.
ಹಾ, ಹೌದು, ಅಲ್ಲ
ಅಲ್ಲಿ ಆ ಲಿಸ್ಟಲ್ಲಿ ಇದ್ದಾನೆ, ಬಟ್ ಅವನು ಫಸ್ಟ್ ಅಲ್ಲ, ಅವನು ಹತ್ತು ಹನ್ನೊಂದು ಎಂಟು ಒಂಬತ್ತು ಈ ಲೈನ್.
ಬರ್ತಾನೆ.
ಹ್ಮ್
ವೀರ ಅಲ್ಲ ಅಂತಲ್ಲ, ಸೋಲ್ಸೋದಕ್ಕಾಗೋದಿಲ್ಲ ಅಂತಲ್ಲ, ಶಸ್ತ್ರ ಗೊತ್ತಿಲ್ಲ ಅಂತಲ್ಲ, ಅಸ್ತ್ರ ಗೊತ್ತಿಲ್ಲ ಅಂತಲ್ಲ. ಹಾಗಾಗಿ ಭೀಷ್ಮದ್ರೋಣರನ್ನ ಬದಿಗೆ ಸರಿಸಿ ಕರ್ಣನನ್ನ ಸೇನಾಧಿಪತಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹೈರಾರ್ಕೆ. ಎರಡನೇದು, ಅವ್ರು ಸೇನಾಧಿಪತಿ ಆಗದೆ ಇದ್ರೆ ಅವರನ್ನು ಸಂಪೂರ್ಣ ಬಳಸ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋದು ದುರ್ಯೋಧನನಿಗೆ ಗೊತ್ತು. ಯಾಕಂದ್ರೆ ಸೇನಾಧಿಪತಿ ಆದಾಗಲೇ ನೀವು ನಿಮ್ಮ ಸಂಪೂರ್ಣ ಶಕ್ತಿ ಹಾಕ್ತಾ ಇಲ್ಲ ಅಂತ ದಿನ ಬೈದವು ನೀವು ಹೋಗಿ. ಹಾಗಾಗಿ ಅವನು ಯಾವ ಕಾರಣಕ್ಕೂ ಇವನನ್ನು ಮಾಡ್ತಾ ಇರಲಿಲ್ಲ. ಕೊನೆಗೆ ಅನಿವಾರ್ಯ ಅದು, ಕರ್ಣನವರಿಗೆ ಬರುವಾಗ ಮತ್ತಾರಿಲ್ಲ, ಅವನೇ ಆಯ್ಕೆ ಬಂದಿದ್ದು ಮಾಡ್ದ ಅವನು ಅಂತ. ಹಾಗಾಗಿ ಅವರು ಕೇಳಿದ ಪ್ರಶ್ನೆ ಬಹಳ ಚೆನ್ನಾಗಿದೆ. ಅವನು ಗೊತ್ತಿದ್ದಿದ್ರೆ ಕರ್ಣನನ್ನು ಇನ್ನೂ ದೂರ ಇಡ್ತಿದ್ದ ಅನ್ನೋದ್ರ ಬಗ್ಗೆ ಸಂಶಯ ಇಲ್ಲ.
Yes sir.